ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆನೆ ನಮ್ಮ ಸುಬ್ಬಿ ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗೆ ಏನೋ ಟ್ಯಾಕ್ಸ್ ಕೊಡಲಿಲ್ಲ ಅಂದರೆ ನಮ್ಮ ಗಾಡಿ ಮೂವ್ ಆಗಲ್ಲ, ಅವ್ರಿಗೇನೋ ಕೊಡಿಸ್ಲಿಲ್ಲ ಅಂದರೆ ನಮ್ಮ ಜೋಬು, ದುಡ್ಡಿನ ಜೋಬು ತುಂಬಲ್ಲ. ಸರಿ, ಹಂಗೆ ಅಂದ್ಕೊಂಡು ನಮ್ಮ ಗಣಪನಿಗೆ ಒಂದು ಹೂವು ಇಟ್ಟು, ಸರಿ ನಮ್ಮ ಹೊಟ್ಟೆ ತುಂಬಿದ್ರು ಜೋಬು ತುಂಬ್ತದೆ ಅಂತ ನನ್ನ ಪಾಲಿಸಿ. ಆಮೇಲೆ ನಮ್ಮ ಸ್ನೇಹಿತರು ಅವರು ಅಲ್ಲೇ ಹೋಗ್ಬಿಟ್ಟು ಒಂದು ಪರೋಟ, ಹಾಫ್ ಕುಷ್ಕ, ಒಂದು ಮೊಟ್ಟೆ, ಸೆಕೆಂಡ್ ಸ್ಟೇಜ್ ಬಸ್ ಸ್ಟಾಪ್ ಡೌನಲ್ಲಿರೋದು ಪ್ರಶಾಂತ್ ಹೋಟ್ಲು ಅಂತ. ಸರಿ, ರುಚಿಯಾಗಿರುತ್ತೆ, ಅಲ್ಲೇ ತಿನ್ಕೊಂಡು ನಮ್ಮ ಸ್ಟ್ಯಾಂಡ್ಗೆ ಹೋದೆ. ಇವರು ಬಂದು ನಮ್ಮ ಹೆಡ್ ಮೆಕ್ಯಾನಿಕ್ ಕಮ್ ಇಂಜಿನಿಯರು. ಏನೇ ಆದರೂ ನಮ್ಮದು ಓಪನ್ ಗಾಡಿ ಅವ್ರದ್ದೇ ಒಂದು ಗ್ಯಾಂಗು. ಓಪನ್ ಗಾಡಿ ಬಾಡಿಗೆ ಹೊಡೆದಿರೋರು ಗೊತ್ತಿರ್ತದೆ. ಸದ್ಯಕ್ಕೆ ನಮ್ಮ ಸ್ಟ್ಯಾಂಡಲ್ಲಂತೂ ಬಾಡಿಗೆ ಅಂತೂ ಇಲ್ಲ. ಆಗ 5 ವರ್ಷದ ಹಿಂದೆ ಇದ್ದಿದ್ದು ಬಾಡಿಗೆಗಳು ಇಲ್ಲ. ಸರಿ, ನಾನು ಐಡಿಯಾ ಮಾಡಿ ಸದ್ಯಕ್ಕೆ ಪ್ಯಾಸೆಂಜರ್ ತೊಗೊಂಡಿದ್ದು ಉತ್ತಮ ಅಂದ್ಕೊಂಡು 8ನೇ ಮೈಲಿ ಸಿಗ್ನಲ್ಲು, ಸಪ್ತಗಿರಿ ಕಾಲೇಜು, ಆಮೇಲೆ SRS ರೋಡಲ್ಲಿ ತುಂಬ ಮೋಡ ಇತ್ತು. ಸರಿ, ಆಮೇಲೆ ಬಿಸಿಲು ಮಳೆ, ಆಮೇಲೆ ವಿದ್ಯಾರಣ್ಯಪುರ ಮಳೆ, ಆಮೇಲೆ ಓರಿಯನ್ ಮಾಲ್ ಅಂತೂ ಜಾಮ್ ಅಂದರೆ ಜಾಮು, ಫುಲ್ಲು ಜಾಮು. ಆಮೇಲೆ ಗೊರಗುಂಟೆಪಾಳ್ಯ, ಆಮೇಲೆ ಗೊರಗುಂಟೆಪಾಳ್ಯದಿಂದ ಒಬ್ಬರು ಡಿಸೇಬಲ್ ಬಂದಿರೋ ಪಾಪ ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆ ಬಿಟ್ಟು ಮಲ್ಲೇಶ್ವರದಲ್ಲಂತೂ ಖುಷಿ ಆಗೋಯ್ತು. ಏನು ಫುಲ್ ಗಣೇಶ ಅಂದರೆ ಗಣೇಶ. ಸರಿ, ಆಮೇಲೆ ಬಾಡಿಗೆ ಹೊಡೆದು ಮನೆಗೆ ಹೋದೆ. ನಮ್ಮ ಸುಬ್ಬಿ ನೋಡಿಕೊಂಡು.
ಹೊಟ್ಟೆ ಹಸಿತೈತಾ? ಹ್ಞೂ. ಟೈಮ್ ಎಷ್ಟು ಹೇಳು? 11:30. ಹೊಟ್ಟೆ ಹಸಿತೈತಂತೆ.
ಇಷ್ಟು ತಿಂಡಿ ಸುಬ್ಬಿಗೆಲ್ಲ ಐದು ಜನ ಭಾಗ ಇದು, ಐದು ಜನಕ್ಕೂ. ಮಗ ಮಲಗ್ಬಿಟ್ಟಿದ್ದ. ಇವತ್ತಿನ ಕತೆ ಅಷ್ಟೇ.